ಅಣ್ಣ ಇಂಚೂರು ಹಿಂದೆ ಬರೋಣ, ಅಣ್ಣ ಇನ್ನೊಂಚೂರು ಹಿಂದೆ ಬರೋಣ, ಸ್ಟುಡಿಯೋ ಬರೋಣ, ಒಂಚೂರು ಹಿಂದೆ ಬರೋಣ.
ಇನ್ನೊಂದು ನಾಲ್ಕು ಜನ ಯಾಕೆ ಹೇಳಿದ್ರಿ?
ಹಾ ಬರೋಣ, ಹಿಂದೆ ಬರೋಣ. ನೋಡಿ ಎಲ್ಲ ಕವರ್ ಆಗ್ತೀರಾ.
ಅವ್ರಿಗೂ ಈಸಿ ಆಗುತ್ತೆ,
ಅದೇ
ಮಾತಾಡ್ತಾರೆ.
ಇರ್ಲಿ ಬರೋಣ, ಮಾಡಿದ್ರೆ ಏನಾಗಲ್ಲ, ನಾವೇನು ತಿಂತೀವಿ
ನೀ ಪ್ರೆಸ್ನವ್ರು ಇರ್ಲಿ, ತಿಳ್ಕೊಳಪ್ಪ, ಯಾರು ಬೇಡ ಅಂದ್ರು.
ಮತ್ತೆ
ಮಾಡಿ ಕೆಲಸ ಮಾಡ್ತೀನಿ. ಅವ್ರು ಮತ್ತೆ ಅವ್ರು ಡಿಸ್ಕಸ್ ಮಾಡೋದು ಬೇಡವಾ? ಅವ್ರಿಗೆ ಇನ್ಚಾರ್ಜ್, ಅವ್ರು ಇರ್ತೀನಿ, ರೈಲ್ವೆ ಟ್ರ್ಯಾಕಿನ ಇನ್ಚಾರ್ಜ್ ಅವರು. ಅವ್ರಿಗೆ ಹೇಳಿದ್ರೆ ತಾನೇ ಸಮಸ್ಯೆ ಬಗೆಹರಿಯೋದು. ನೋಡು, ಮಾತಾಡ್ತಾರೆ.
ಈ ದಿನ ಸೋಮಣ್ಣವರು ಆಕಸ್ಮಿಕವಾಗಿ ಕುಣಿಗಲ್ ರೈಲ್ವೆ ಪ್ಲಾಟ್ಫಾರ್ಮಿಗೆ ಬಂದಂಥ ಸಂದರ್ಭದಲ್ಲಿ ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರ ಸ್ವಾಗತವನ್ನು ಬಯಸಿ ನಮ್ಮ ಬೇಡಿಕೆಯನ್ನು ಅವ್ರ ಮುಂದೆ ಇಟ್ಟಿದ್ದೀವಿ. ಏನು ಪಂಚಗಂಗಾ ರೈಲ್ವೆ ಏನು ಬರ್ತಾ ಇದೆ, ಅದು ರೆಗ್ಯುಲರಾಗಿ ಅಲ್ಲಿ ಸ್ಟಾಪ್ ಆಗಬೇಕು, ಮತ್ತು ತಿರುಪತಿಗೆ ಟ್ರೈನನ್ನು ಕೂಡ ನೀವು ಬಿಡಬೇಕು ಅನ್ನೋದ್ರ ಜೊತೆಗೆ ಏನು ಇವತ್ತು ಮದ್ದೂರು ರೋಡಲ್ಲಿರ್ತಕ್ಕಂಥ ಬ ರೋ ರೈಲ್ವೆ ಬ್ರಿಡ್ಜ್ ರಸ್ತೆನ ದುರಸ್ತಿ ಆಗಬೇಕು. ಆಕ್ಸಿಡೆಂಟ್ ಆಗಿ ಸುಮಾರು ಪ್ರಾಣಗಳ ಅಪಾಯ ಆಗಿದೆ, ಸಾವಾಗಿದೆ. ಹಾಗಾಗಿ ಅದನ್ನು ಆದಷ್ಟು ಬೇಗ ದುರಸ್ತಿ ಮಾಡಬೇಕು. ಕೆ ಶಿಪ್ನ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ರೈಲ್ವೆ ಡಿಪಾರ್ಟ್ಮೆಂಟ್ ಮೇಲೆ ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನು ಅದು ಸಾಧ್ಯವಾದಷ್ಟು ಬೇಗ ದುರಸ್ತಿ ಮಾಡಿಸ್ಬೇಕು ಅಂತ ಹೇಳಿದ್ವಿ. ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ಸೂಚನೆಯನ್ನು ಕೊಟ್ಟು ನೀವು ಎರಡು ದಿವಸದಲ್ಲಿ ವರದಿ ನನ್ನ ಟೇಬಲ್ ಮೇಲೆ ಇರಬೇಕು ಅಂದ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಸೋಮಣ್ಣರು ಬಹಳ ಉತ್ತಮವಾಗಿ ಚಟುವಟಿಕೆಯಿಂದ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಬಹುಶಃ ಅವರಿಂದ ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಒಳ್ಳೆಯ ಗೌರವ ಬರ್ತದೆ ಮತ್ತು ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಚಿಂತನೆ ಇದೆ. ಅದರಲ್ಲೂ ಕೂಡ ಅವರು ಮಾತಾಡ್ಬೇಕಾದ್ರೆ ನಮ್ಗೆ ಹೇಳ್ತಾಯಿದ್ರು, ತುಮಕೂರು ಜಿಲ್ಲೆಯಲ್ಲಿ ಜೆ ಜೆ ಎಮ್ ಪ್ರತಿ ಮನೆಗೆ ನೀರು ಕುಡಿಬೇಕಂತ ಯೋಜನೆ ಬಹಳ ವಿಳಂಬ ಆಗಿದೆ, ಕಾರಣಾಂತರದಿಂದ ವಿಳಂಬ ಆಗಿದೆ, ರಾಜಕಾರಣನ ಸೇರ್ಕೊಂಡಿದೆ. ಮುಂದಿನ ವಾರದಲ್ಲಿ ಅದರ ಬಗ್ಗೆ ಒಂದು ಪ್ರತ್ಯೇಕವಾದ ಸಭೆಯನ್ನು ಮೀಟಿಂಗ್ ಕರೆದು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಕೆಲಸವನ್ನು ನಾನು ಮಾಡಿಸ್ತೇನೆ. ಮತ್ತು ನನ್ನ ಇಲಾಖೆಯಿಂದ ನನಗೆ ಬರ್ತಕ್ಕಂಥ ಸ ಇಲಾಖೆಗಳಿಂದ ಸಾಧ್ಯವಾದಷ್ಟು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋಣ, ಕುಣಿಗಲ್ ತಾಲೂಕಿಗೂ ಮಾಡ್ತೇನೆ ಅಂತಕ್ಕಂಥ ವಿಶ್ವಾಸ ಮಾತುಗಳನ್ನ ಹೇಳಿದೆ.
ಈಗಾಗಲೇ ಹಿರಿಯ ಮುಖಂಡರಾದಂಥ ಕೃಷ್ಣಕುಮಾರ್ ಅವರು ಹೇಳ್ದಂಗೆ ಸೋಮಣ್ಣವರು ಇವತ್ತು ನವೇನಲ್ಲಿ ಸ್ವಾಗತ ಕೋರಿ ಕೆಲವು ಬೇಡಿಕೆಗಳನ್ನ ಭಾಳ ಭಾಳ ದಿವಸದ ಬೇಡಿಕೆ ಕುಣಿಗಲ್ ತಾಲೂಕಿಗೆ. ಸೊ ಆ ಬೇಡಿಕೆಗಳನ್ನ ಈಡೇರಿಕೆಗೆ ನಾವೆಲ್ಲ ಒಂದು ಮೆಮೊರಂಡಮ್ನು ಕೊಟ್ಟಿದ್ದೀವಿ. ಭಾಳ ಮುಖ್ಯವಾಗಿ ತಿರುಪತಿಗೆ ನಮಗೆ ಒಂದು ಸ ಒಂದು ರೈಲ್ವೆಯನ್ನು ಬಿಡುವಂಥದ್ದು, ಅದು ಹಾಸನ ಟು ತಿರುಪತಿಗೆ ರೆಗ್ಯುಲರ್ ರೈಲು ಬಿಡುವಂಥ ವಿಚಾರ ಆಗಿರ್ಬೋದು. ಮತ್ತು ಭಾಳ ಮುಖ್ಯವಾಗಿ ರೈಲ್ವೆ ಬ್ರಿಡ್ಜು, ಹಳೆ ನಮ್ಮ ಚಿಕ್ಕೆರೆ ಏರಿ ಮೇಲೆ ಏನು ರೈಲ್ವೆ ಬ್ರಿಡ್ಜು ಭಾಳಷ್ಟು ವರ್ಷದಿಂದ ನೆನೆಗುದಿ ಬಂದಿದೆ. ಹಲವಾರು ಜನ ಹಿಂದೆ ಇದ್ದಂಥ ಎಂ ಪಿಗಳು ಮತ್ತು ಹಾಲಿ ಶಾಸಕರು ಇದ್ರ ಬಗ್ಗೆ ಬರೀ ಗೂಬೆ ಕೂರ್ಸೋ ಕೆಲಸ ಮಾಡ್ತಿದ್ದಾರೆ ಹೊರತು ಯಾವುದೇ ರೀತಿ ಕಾರ್ಯಗತವಾದ ಕೆಲಸ ಮಾಡಲಿಲ್ಲ. ಹಾಗಾಗಿ ವಿ ಸೋಮಣ್ಣವ್ರಿಗೆ ಗಮನಕ್ಕೆ ತಂದು ಅದನ್ನು ಕೂಡಲೇ ಅದನ್ನು ಕಾರ್ಯಗತ ಮಾಡಬೇಕು. ಭಾಳಷ್ಟು ಅಪಘಾ ಅಪಘಾತಗಳಾಗ್ತದೆ ನಿರಂತರವಾಗಿ ಪ್ರತಿ ದಿವಸ. ಸೊ ಈ ನಿಟ್ಟಿನಲ್ಲಿ ಬೇಗ ಅದನ್ನು ದುರಸ್ತಿ ಮಾಡಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದಕ್ಕೆ ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ಕೂಡಲೇ ಅಧಿಕಾರಿಗಳಿಗೆ ತತ್ಕ್ಷಣ ಈ ವಿಚಾರವಾಗಿ ಕ್ರಮ ತಗೋಬೇಕು ಅಂತಲೂ ಹೇಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಗ್ಗೆರೆ ಏನು ಸಿದ್ಧಲಿಂಗೇಶ್ವರ ಸ್ವಾಮಿಯ ಮೂಲ ಕ್ಷೇತ್ರ, ಅಲ್ಲಿ ನಮಗೆ ಭಾಳಷ್ಟು ಜನ ಉತ್ತರ ಕರ್ನಾಟಕ ಆಗಿರ್ಬೋದು, ಬೇರೆ ಬೇರೆ ಮೂಲೆಯಿಂದ ಭಕ್ತಾದಿಗಳು ಬರ್ತಾರೆ. ಸೊ ಆ ನಿಟ್ಟಿನಲ್ಲಿ ಅಲ್ಲೂ ಒಂದು ನಮಗೆ ಆ ರೈಲ್ವೆ ಒಂದು ಸ್ಟಾಪ್ ಕೊಡಲಿಕ್ಕೆ, ಸಬ್ಸ್ಟೇಷನ್ ಮಾಡಲಿಕ್ಕೆ ನಾವೊಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ಇಲ್ಲೇನಾಗಿದೆ, ರೈಲ್ವೆ ನಮ್ಮ ಚಿಕ್ಕೇರೆ ಹತ್ರ ಆ ಏನು ಸರ್ವಿಸ್ ರಸ್ತೆ, ಅಲ್ಲಿ ತೋಟಗಾರಿಕೆ ಹೋಗಲಿಕ್ಕೆ ಭಾಳಷ್ಟು ವರ್ಷಗಳಿಂದ ಅಲ್ಲಿ ರಸ್ತೆ ರೈಲ್ವೆ ಇಲಾಖೆ ರಸ್ತೆ ಮಾಡಿಕೊಡ್ಬೇಕಿತ್ತು, ಸರ್ವಿಸ್ ರಸ್ತೆ ಸರ್ವಿಸ್ ರಸ್ತೆ ಪೆಂಡಿಂಗ್ ಇದೆ. ಅದು ಒಂದು ಕೂಡ ಮೆಮೊರಂಡಮ್ ಕೊಟ್ಟಿದ್ದೀವಿ. ಸೊ ಇದಕ್ಕೆಲ್ಲ ಸ್ಪಂದಿಸಿದರೆ ಪೂರಕವಾಗಿ ಆದಷ್ಟು ಬೇಗ ತುರ್ತಾಗಿ ಕೆಲಸವನ್ನು ಮಾಡ್ತೀವಿ ಅಂತ ಒಂದು ನಿಟ್ಟಿನಲ್ಲಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಸೋಮಣ್ಣವ್ರು ಬಂದಿದ್ರು ಇವತ್ತು. ಈ ಕಡೆ ಎಲ್ಲೋ ಮೀಟಿಂಗ್ಗಳು ತಗೊಂಡಿದ್ರು ಅಂತ ಹೇಳಿ ಚಿಕ್ಕಮಗಳೂರು ಈ ಭಾಗದಲ್ಲೆಲ್ಲ ತಗೊಂಡಿದ್ದಾಗ ಇಲ್ಲಿ ಕುಣಿಗಲ್ನಲ್ಲಿ ಒಂದು ಸ್ಟಾಪ್ ಮಾಡಲಿಕ್ಕೆ ಒಂದು ರಿಕ್ವೆಸ್ಟ್ ಮಾಡಿ ಇಲ್ಲಿ ಸ್ಟಾಪ್ ಮಾಡಿದರು. ನಮ್ಮ ಕೃಷ್ಣಕುಮಾರ್ ಅವರು, ನಮ್ಮ ನಾಯಕರು, ಮತ್ತು ನಮ್ಮ ಜೆ ಡಿ ಎಸ್ ನಾಯಕರಾದಂಥ ಜಗದೀಶ್ ಅವರೆಲ್ಲ ಸೇರಿ ಗಾರ್ಲ್ಯಾಂಡ್ ಮಾಡಿದ್ರು. ಮಾಡೋ ಸಂದರ್ಭದಲ್ಲಿ ನಮ್ಮ ಎಲ್ಲರ ಒಂದೇ ಕೂಗು, ತಿರುಪತಿಗೆ ಇಲ್ಲಿಂದ ಟ್ರೈನ್ ಬಿಡಬೇಕು ಅಂತೇಳಿ. ಅಂದರೆ ಈ ಕಡೆಯಿಂದ ಹೋಗ್ತಕ್ಕಂಥ ಟ್ರೈನ್ಗಳನ್ನ ಇಲ್ಲಿ ಸ್ಟಾಪ್ ಮಾಡಿ ಇಲ್ಲಿಂದ ತಿರುಪತಿಗೆ ಸ್ಪೆಷಲ್ ಆಗಿ ಟ್ರೈನ್ ಬಿಟ್ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡಿದ್ವು ನಾವು. ಆ ಮನವಿಯನ್ನ ಸ್ಪಂದಿಸಿದ್ದಾರೆ ಅವರು. ಹೇಳ್ತಾ ಹೇಳಿದ್ರು, ನಾವೇನಾದ್ರೂ ಮಾಡಿ ಟ್ರೈನ್ ಬಿಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ನಮ್ಮೆಲ್ಲ ಪಾದಯಾತ್ರಿಗಳು ಮತ್ತು ನಮ್ಮೆಲ್ಲ ತಿರುಪತಿ ತಿಮ್ಮಪ್ಪನ ಭಕ್ತರ ಪರವಾಗಿ ಅವ್ರಿಗೆ ಅಭಿನಂದನೆ ನಾವು ಸಲ್ಲಿಸ್ತಾ. ಈ ಕೇಂದ್ರ ಸರ್ಕಾರ ಈಗ ಕೆ ಮಂತ್ರಿ ಆಗಿದ್ದಾರೆ ಅವರು. ಈ ಜೆ ಜೆ ಎಮ್ ನಮ್ಮ ಒಂದು ಯೋಜನೆ, ಆ ಥರ ಸಿಕ್ಕಾಪಟ್ಟೆ ಯೋಜನೆಗಳು ಕೇಂದ್ರ ಸರ್ಕಾರದ ಒವೆ, ಅವನ್ನೆಲ್ಲನೂ ಸಹ ನಾವು ಕಾರ್ಯಗತ ಮಾಡ್ತೀವಿ. ಕೇಂದ್ರ ಸರ್ಕಾರದ ಪ್ರತಿಯೊಂದು ಯೋಜನೆಯೂ ಸಕ್ಷಮವಾಗಿ ನಾವು ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಹೌದು, ಈಗ ಇಪ್ಪತ್ತೆಂಟನೇ ತಾರೀಕು ಏನೋ ಈಗ ಬರೋ ದಿವಸ ಏನೋ ಬಿಡ್ತೀವಿ ಅಂತ ಹೇಳಿ ಮಾತಾಡ್ಕೊಂಡು ಹೋಗಿದ್ದಾರೆ. ಬಿಟ್ಟ ಮೇಲೆ ಅವ್ರಿಗೆ ಒಂದು ಒಳ್ಳೆ ಸನ್ಮಾನವನ್ನು ನಮ್ಮೆಲ್ಲ ಕುಣಿಗಲ್ನ ನಾಗರಿಕರು ಮತ್ತು ತಿಮ್ಮಪ್ಪನ ಭಕ್ತರ ಕಡೆಯಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಜೈ.
ಎಲ್ಲರದ್ದು ಬೇಡಿಕೆ ಐತೆ ಅದೊಂದು.